ಇನ್ನು ರಾಧಿಕಾ ಕುಮಾರಸ್ವಾಮಿ ಈಗ ಕುಸಿದು ಬಿದ್ದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ರಾಧಿಕಾ ಕುಮಾರಸ್ವಾಮಿ ಆಗಿರುವಂಥ ಆಘಾತ ಏನಂತ ನೋಡ್ತಾ ಬಂದರೆ, ಈಗ ಸದ್ಯ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ ಅಂತಲೂ ಕೂಡ ಇಲ್ಲಿ ಗಮನ ಹರಿಸಬೇಕಾದ ವಿಚಾರ ಇದೆಯಪ್ಪ. ಯಾಕೆಂತಂದರೆ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಗ್ಯ ವಿಚಾರ ನಿಮಗೆಲ್ಲ ಸಹ ಗೊತ್ತಿರುವಂಥದ್ದೇ. ಈಗ ಎಚ್ ಕುಮಾರಸ್ವಾಮಿ ಅವರ ಆರೋಗ್ಯ ಸ್ಥಿತಿ ಕೆಟ್ಟದ್ದು ಅಂತ ನಿಮಗೆಲ್ಲ ಸಹ ಗೊತ್ತಿರುವಂಥದ್ದೇ. ಹೀಗಾಗಿ ಅವರ ಸ್ಥಿತಿ ಗಂಭೀರವಾಗಿರೋ ವಿಚಾರ ಕೇಳಿದಂಥ ರಾಧಿಕಾ ಕುಮಾರಸ್ವಾಮಿ ತುಂಬಾ ಕಣ್ಣೀರು ಹಾಕಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರಲಿದ್ದಾರೆ, ಯಾರು ಕೂಡ ಭಯ ಪಡುವ ಅವಶ್ಯಕತೆ ಇಲ್ಲ ಅಂತ ಸಹ ಧೈರ್ಯವನ್ನು ತುಂಬ ಕೆಲಸವನ್ನು ಕೂಡ ಸಹ ಮಾಡಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿದ್ದಾರೆ, ಎಲ್ಲರೂ ಕೂಡ ಧೈರ್ಯವಾಗಿರಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಸಹ ಹೇಳಿದ್ದಾರೆ. ಅವ್ರಿಗೆ ಹಾರ್ಟ್ ಸರ್ಜರಿ ಆಗಿತ್ತು, ಇದೇ ಕಾರಣಕ್ಕಾಗಿ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಇದಾಗಿದೆ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಆದಷ್ಟು ಬೇಗ ಆರಾಮಾಗಿ ಬರಲಿದ್ದಾರೆ ಎಂಬ ನಂಬಿಕೆ ವಿಶ್ವಾಸ ನನಗೂ ಸಹ ಇದೆ ಅಂತಲೂ ಕೂಡ ರಾಧಿಕಾ ಕುಮಾರಸ್ವಾಮಿ ಧೈರ್ಯವನ್ನು ತುಂಬಿದ್ದಾರೆ. ಆದರೆ ಅವರು ಅವರ ಯೋಚನೆಯಲ್ಲಿ ಸ್ವಲ್ಪ ಕುಸಿದು ಬಿದ್ದಿದ್ದಾರೆ ಎಂಬ ಮಾಹಿತಿ ಸಹ ಇರುವಂಥದ್ದು. ಸೊ ರಾಧಿಕಾ ಕುಮಾರಸ್ವಾಮಿ ಅವರು ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕಿ ನಟಿ ಅಂತ ಸಹ ಇಲ್ಲಿ ಹೇಳ್ಬೋದು. ಇಂಥ ನಾಯಕಿ ನಟಿಯನ್ನು ನೀವು ಕೂಡ ನೋಡಿರ್ತೀರಲ್ವ ಸ್ನೇಹಿತರೆ. ಇನ್ನು ರಾಧಿಕಾ ಕುಮಾರಸ್ವಾಮಿ ಅವರ ಫ್ಯಾನ್ ನೀವು ಕೂಡ ಫ್ಯಾನ್ ಆಗಿದೆ, ಖಂಡಿತ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತಷ್ಟು ವಿಡಿಯೋಗಳಿಂದ ಭೇಟಿಯಾಗೋಣಂತೆ.